Agni, forever on fire.
ಇಂದು ಮತ್ತೆ ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೆಯತ್ತೆ. ಇವತ್ತು ಎಸ್ಪಿಪಿ ವಾದದ ಮೇಲೆ ನಿರ್ಧಾರವಾಗತ್ತಾ ಬೇಲ್ನ ಭವಿಷ್ಯ ಅನ್ನುವ ಕುತೂಹಲ ಸಹಜವಾಗಿಯೇ ಅವರ ಅಭಿಮಾನಿಗಳಲ್ಲಿ ಇದೆ. ಬೇಲ್ ಸಿಗುತ್ತಾ ಸಿಗಲ್ವಾ, ಏನಾಗಬಹುದು ಟೆನ್ಷನ್ ಅಲ್ಲಿದ್ದಾರೆ. ಈಗಾಗ್ಲೇನೆ ಸುದೀರ್ಘ ವಾದವನ್ನ ಮಂಡಿಸಿದ್ದಾರೆ ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್. ನಿರಂತರವಾದಂಥ ವಾದವನ್ನ ಮಂಡಿಸಿದ್ರು. ಯಾವ್ಯಾವ ಕಾರಣಕ್ಕೋಸ್ಕರ ಬೇಲ್ ಕೊಡಬೇಕು, ಬೇಲ್ ಸಿಗುತ್ತೆ, ಆರ್ ಸಿಗಬೇಕು ಅನ್ನೋದ್ರ ಬಗ್ಗೆ. ನಿನ್ನೆ ಕೂಡ ತನಿಖಾಧಿಕಾರಿಗಳ ವೈಫಲ್ಯದ ಬಗ್ಗೆ ನಾಗೇಶ್ ಪ್ರಸ್ತಾಪಿಸಿದ್ರು. ದರ್ಶನ್ ಕೇಸ್ನಲ್ಲಿ, ರೇಣುಕಾಸ್ವಾಮಿ ಕೊಲೆ ಮರ್ಡರ್ ಕೇಸ್ನಲ್ಲಿ, ಕೊಲೆ ಕೇಸ್ನಲ್ಲಿ ಯಾವ್ಯಾವ ಲೋಪದೋಷಗಳು ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆಗೆ ಮಾತನಾಡಿದ್ರು. ಕೆಲವೊಂದಷ್ಟು ಸಾಕ್ಷಿಗಳ ಸಂಗ್ರಹ ಆಗಿರ್ಬೋದು, ಸಾಕ್ಷಿಗಳ ಸ್ಟೇಟ್ಮೆಂಟ್ ಆಗಿರ್ಬೋದು, ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ, ಒಂದಕ್ಕೊಂದು ಸಂಬಂಧ ಇಲ್ಲ, ಕೆಲವು ಸಾಕ್ಷಿಗಳನ್ನ ಹುಟ್ಟಾಕಿರಬಹುದು ಅನ್ನೋ ಅನುಮಾನ, ಇದೆಲ್ಲದರ ಬಗ್ಗೆಯೂ ಕೂಡ ಪ್ರಸ್ತಾಪಿಸಲಾಗಿತ್ತು. ಇದೇ ವೇಳೆ ದರ್ಶನ್ ಆರೋಗ್ಯ ಸ್ಥಿತಿಯ ಬಗ್ಗೆ ನ್ಯಾಯಾಧೀಶರು ಪ್ರಶ್ನೆಯನ್ನ ಕೂಡ ಮಾಡಿದ್ರು. ಅವರ ಆರೋಗ್ಯ ಸ್ಥಿತಿ ಹೇಗಿದೆ ಅಂತ ಕೇಳಿದ್ರು. ಇವತ್ತು ಸರ್ಕಾರದ ಪರ ಎಸ್ ಪಿ ಪಿ ಪ್ರಸನ್ನಕುಮಾರ್ ವಾದವನ್ನ ಮಂಡಿಸಲಿದ್ದಾರೆ. ಎಸ್ ಪಿ ಪಿ ಪ್ರಸನ್ನಕುಮಾರ್ ಯಾವ ರೀತಿಯಾಗಿ ವಾದ ಮಂಡಿಸಬಹುದು ಅನ್ನುವಂಥ ಕುತೂಹಲ ಇದೆ. ಸೊ ಯಾವೆಲ್ಲ ಕೌಂಟರ್ ಆನ್ಸರ್ ಅನ್ನ ಕೊಡಬಹುದು ಅಂತ, ಯಾಕಂದ್ರೆ ಸಿ ವಿ ನಾಗೇಶ್ವರವರು ಸಾಕಷ್ಟು ರೀತಿಯಾದಂಥ ಪ್ರಶ್ನೆಗಳನ್ನ ಮಾಡಿದ್ರು. ಕೆಲವೊಂದಷ್ಟು ಸಾಕ್ಷಿಗಳನ್ನ ಹೇಳೋದ್ರ ಮುಖಾಂತರವಾಗಿ ಸಾಕ್ಷಿಗಳ ಸ್ಟೇಟ್ಮೆಂಟ್ಗೂ, ಇಲ್ಲಿ ವಶಕ್ಕೆ ಪಡ್ಕೊಂಡಿರುವಂಥ ವಸ್ತುಗೂ, ಫೋಟೋದಲ್ಲಿರುವಂಥ ಅವರ ಬಟ್ಟೆಗೂ, ಇಲ್ಲಿ ವಶಪಡಿಸ್ಕೊಂಡಿರುವಂಥ ಬಟ್ಟೆ ಕಲರ್ಗೂ ಚೇಂಜಸ್ ಇದೆ. ಈ ಥರದ್ದು ಸಾಕಷ್ಟು ರೀತಿಯಾದಂಥ ಲೋಪದೋಷಗಳು ಈ ಪ್ರಕರಣದ ತನಿಖೆಯ ಸಂದರ್ಭದಲ್ಲಿ ಆಗಿದೆ ಅನ್ನುವಂಥ ವಿಚಾರವನ್ನ ಹೇಳಲಾಗಿತ್ತು. ಸೊ ಇದೀಗ ಸಿ ವಿ ನಾಗೇಶ್ ಅವರ ವಾದ ಏನಿತ್ತು, ಅದಕ್ಕೆ ಯಾವ ರೀತಿಯಾದಂಥ ಉತ್ತರವನ್ನು ಕೊಡಬಹುದು ಅನ್ನೋ ಕುತೂಹಲ. ನಿನ್ನೆಯ ವಾದವನ್ನು ನಾವು ನೋಡೋದಾದ್ರೆ ಸಿ ವಿ ನಾಗೇಶ್ ವಾದ ಏನಾಗಿತ್ತು ಅಂತಂದ್ರೆ, ಪೊಲೀಸರು ತಡವಾಗಿ ಸಾಕ್ಷಿಗಳ ಹೇಳಿಕೆಯನ್ನ ಪಡ್ಕೊಂಡಿದ್ದಾರೆ. ಪ್ರತ್ಯಕ್ಷ ಸಾಕ್ಷಿಯ ಹೇಳಿಕೆಗಳಲ್ಲಿ ತುಂಬಾ ಗೊಂದಲಗಳಿದೆ. ಮರ್ಮಾಂಗಕ್ಕೆ ಹೊಡೆದಂತ ಬಗ್ಗೆ ಮತ್ತೊಂದು ಹೇಳಿಕೆಯಲ್ಲಿ ಉಲ್ಲೇಖ ಅನ್ನೋದು ಇಲ್ಲ. ಒನ್ ಸಿಕ್ಸ್ಟಿ ಒನ್ ಹೇಳಿಕೆಗೂ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗೂ ವ್ಯತ್ಯಾಸಗಳು ಇದೆ. ಒನ್ ಸಿಕ್ಸ್ಟಿ ಒನ್ ಹೇಳಿಕೆ ಪಡೆದಾಗ ಪ್ರಕರಣದ ಡೈರಿಯಲ್ಲಿ ನಮೂದಿಸಬೇಕು, ಅದರ ಪ್ರತಿಯನ್ನ ಮ್ಯಾಜಿಸ್ಟ್ರೇಟ್ಗೆ ನೀಡಬೇಕು. ಈ ಪ್ರಕ್ರಿಯೆಗಳನ್ನು ತನಿಖಾಧಿಕಾರಿಗಳು ಪಾಲಿಸಿಲ್ಲ. ಮೊದಲ ರಿಮ್ಯಾಂಡ್ ಅರ್ಜಿಗಳಲ್ಲಿ ಸಾಕ್ಷಿಗಳ ಹೇಳಿಕೆ ಉಲ್ಲೇಖ ಇಲ್ಲ. ಕೆಲ ಸಾಕ್ಷಿಗಳ ಹೇಳಿಕೆಗಳು ಸರಿಯಾಗಿ ಹೊಂದಾಣಿಕೆ ಆಗ್ತಾ ಇಲ್ಲ. ಕಾರ್ ಬಂತು ಹೋಯ್ತು ಅನ್ನೋ ರೀತಿ ಇದೆ. ಯಾವಾಗ ಯಾರು ಬಂದ್ರು ಯಾರಿದ್ರು ಅಂತ ಹೇಳಿಲ್ಲ. ಸಾಕ್ಷಿಯಾಗಿರುವ ಮಲ್ಲಿಕಾರ್ಜುನ ಅವರು ಮಂಗಳವಾರ ಕೆಲಸಕ್ಕೆ ಬಂದಾಗ ರೇಣುಕಾಸ್ವಾಮಿ ಕೊಲೆ ಆಗಿರೋ ಬಗ್ಗೆ ಗೊತ್ತಾಗಿದೆ ಅಂತ ಹೇಳ್ತಾರೆ. ಯಾರು ಕೊಲೆ ಮಾಡಿದ್ರು ಅನ್ನೋದ್ರನ್ನ ಮಾಧ್ಯಮಗಳ ಮೂಲಕ ತಿಳ್ಕೊಂಡೆ ಅಂತ ಹೇಳಿದ್ದಾರೆ. ಆದ್ರಿಂದ ಸಾಕ್ಷಿಗಳು ಸರಿಯಾಗಿಲ್ಲ ಅಂತ ವಾದ ಮಂಡನೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ದರ್ಶನ್ ಹೋಗುವಾಗ ರೇಣುಕಾ ಸ್ವಾಮಿಗೆ ಊಟ ಕೊಡಿ, ನೀರ್ ಕೊಡಿ, ವಿಡಿಯೋ ಮಾಡ್ಕೊಂಡು ಸ್ಟೇಷನಿಗೆ ಬಿಡಿ ಅಂತ ಹೇಳಿದ್ದಾರೆ. ಈ ರೀತಿ ಹೇಳಿದ್ದ ಮೇಲೆ ಕೊಲೆ ಮಾಡುವ ಉದ್ದೇಶ ಅವ್ರಿಗೆ ಇರಲಿಲ್ಲ. ನಟ ದರ್ಶನ್ ಚಿಕಿತ್ಸೆ ಬಗ್ಗೆ ಕೂಡ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಮಧ್ಯಂತರ ಜಾಮೀನು ಕತೆ ಏನಾಯ್ತು ಅಂತ ನ್ಯಾಯಾಧೀಶರು ಕೇಳಿದ್ರು. ಆಪರೇಷನ್ ಆಯ್ತಾ ಅಂತ ಕೇಳಿದ್ರು. ದರ್ಶನ್ಗೆ ವೈದ್ಯರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಶಸ್ತ್ರಚಿಕಿತ್ಸೆ ಅಗತ್ಯ ಇದೆ ಅಂತ ಕೂಡ ಹೇಳಿದ್ದಾರೆ ಅಂತ ನಾಗೇಶ್ ಉತ್ತರ ಕೊಟ್ಟಿದ್ದಾರೆ. ಯಾವಾಗ ಆಪರೇಷನ್ ಅನ್ನೋದು ವರದಿ ಇಲ್ಲ ಅಂತ ಜಡ್ಜ್ ಹೇಳಿದ್ದಾರೆ. ಬಿ ಪಿ ವೇರಿಯೇಷನ್ ಇದೆ, ನಾರ್ಮಲ್ ಬಂದ ಬಳಿಕ ಆಪರೇಷನ್ ಆಗತ್ತೆ ಅಂತ ನಾಗೇಶ್ ಹೇಳಿದ್ದಾರೆ. ಇದು ನಿನ್ನೆ ಕೋರ್ಟ್ನಲ್ಲಾದಂಥ ಒಂದಷ್ಟು ಬೆಳವಣಿಗೆ. ಸೊ ಅದಕ್ಕೆ ಇವತ್ತು ಎಸ್ ಪಿ ಪಿ ಯಾವ ಥರದ ವಾದವನ್ನು ಮಂಡಿಸ್ತಾರೆ? ಬೇಲ್ ಕೊಡ್ಲೇಬೇಡಿ ಅನ್ನೋದು ಅವರ ವಾದ. ಯಾವ ಕಾರಣಕ್ಕೆ ಬೇಲ್ ಕೊಡಬೇಡಿ ಅಂತ ಇದ್ದಾರೆ ಅನ್ನೋದ್ರ ಬಗ್ಗೆ ಅವ್ರ ವಾದವನ್ನು ಮಂಡಿಸ್ಬೇಕಾಗತ್ತೆ. ಮತ್ತು ನಿನ್ನೆ ನಾಗೇಶ್ ಹೇಳಿದ್ರಲ್ಲ, ಸಿ ವಿ ನಾಗೇಶ್ ಅವ್ರು ಹೇಳಿದ್ರಲ್ಲ, ಒಂದಷ್ಟು ಲೋಪದೋಷಗಳಾಗಿದೆ, ವ್ಯತ್ಯಾಸಗಳಿಗಿದೆ, one sixty one six one sixty four ಸ್ಟೇಟ್ಮೆಂಟ್ಗಳ ತಗೊಳ್ಳುವಂಥ ಸಂದರ್ಭದಲ್ಲೂ ಕೂಡ ಒಂದಷ್ಟು ಲೋಪದೋಷಗಳಾಗಿದೆ, ಅದೆಲ್ಲದಕ್ಕೂ ಇವತ್ತು ಇವರು ಉತ್ತರವನ್ನು ಕೊಡುವಂಥ ಸಾಧ್ಯತೆಗಳು ಇದೆ. ಇನ್ನೊಂದು ಕಡೆಯಲ್ಲಿ ದರ್ಶನ್ ಈಗ ಬೇಲ್ನಲ್ಲಿ ಹೊರಗಡೆ ಇದ್ದಾರೆ ಟ್ರೀಟ್ಮೆಂಟ್ ವಿಚಾರಕ್ಕೆ. ನಿನ್ನೆ ಸ್ವತಃ ಜಡ್ಜ್ ಅವರೇ ಈ ಪ್ರಶ್ನೆಯನ್ನ ಮಾಡಿದ್ದಾರೆ, ಟ್ರೀಟ್ಮೆಂಟ್ ಕತೆ ಏನಾಯಿತು ಅಂತ. ಸೊ ಹಾಗಾಗಿ ಇವತ್ತು ಎಸ್ ಪಿ ಪಿ ಅದರ ಬಗ್ಗೆಯೂ ಪ್ರಸ್ತಾಪಿಸುವ ಸಾಧ್ಯತೆ ಇದೆ. ಕೇಸ್ಗೆ ಸಂಬಂಧಪಟ್ಟಂತೆಯೇ ವಾದ ಮತ್ತು ಪ್ರತಿವಾದ ಎರಡೂ ಕಡೆಯಿಂದಲೂ ಕೂಡ ಪ್ರಬಲವಾದಂಥ ಒಂದು ಪ್ರಚಂಡವಾದಂಥ ವಾದವನ್ನು ಮಾಡಲಾಗ್ತಾ ಇದೆ. ಸಿ ವಿ ನಾಗೇಶ್ ಈ ಕೇಸ್ನಲ್ಲಿ ದರ್ಶನ್ ಪಾತ್ರವೇ ಇಲ್ಲ, ದರ್ಶನನ್ನ ಬೇಕು ಅಂತ ಸಿಕ್ಕಿ ಹಾಕಿಸುವಂತ ಪ್ರಯತ್ನ ಆಗ್ತಾ ಇದೆ ಅನ್ನುವಂಥದ್ದನ್ನ ಹೇಳಿ ವಾದ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಎಸ್ ಪಿ ಪಿ ಯಾವುದೇ ಕಾರಣಕ್ಕೂ ಬೇಲ್ ಕೊಡಬೇಡಿ ಅನ್ನೋದು ವಾದ ಆಗಿದೆ.